ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಇತ್ತೀಚೆಗೆ ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ಪಟ್ಟಣದಲ್ಲಿ ಹಿಂದಿ ಪ್ರೌಢಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಚಿಕ್ಕೋಡಿ ಸಂಘದ ವತಿಯಿಂದ ನಿವೃತ್ತಿ ಹೊಂದಿದ ಮತ್ತು ನಿವೃತ್ತಿ ಅಂಚಿನಲ್ಲಿರುವ ಹಾಗೂ ವಿಶೇಷ ಸಾಧನೆ ಮಾಡಿದ ಶಿಕ್ಷಕರ ಸನ್ಮಾನ ಸಮಾರಂಭವು ಕೆಎಲ್ಇ ಆಂಗ್ಲ ಮಾಧ್ಯಮ ಶಾಲೆ ನಿಪ್ಪಾಣಿಯಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಪ್ರಾಚಾರ್ಯರಾದ ಶ್ರೀ ಪಾಟೀಲ್ ಸರ್ ವಹಿಸಿದ್ದರು. ವೇದಿಕೆಯ ಮೇಲೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಚಿಕ್ಕೋಡಿಯ ಶಿಕ್ಷಣಾಧಿಕಾರಿಗಳಾದ ಶ್ರೀ ಗಂಗಾಧರ್ ಸಾಹೇಬರು ಹಾಗೂ ಜಿಲ್ಲಾ ಡೈಟ್ ಕಚೇರಿಯ ಅಧಿಕಾರಿಗಳಾದ ಮುಲ್ಲಾ ಸರ್, ಎಸ್ಎಸ್ಎಲ್ಸಿ ಮೌಲ್ಯಮಾಪನ ಕೇಂದ್ರದ ಜಂಟಿ ಮುಖ್ಯ ಮೌಲ್ಯಮಾಪಕರಾದ ಶ್ರೀ
ಮನವಿಯಂತೆ ಈ ಒಂದು ಮನವಿಯನ್ನ ತಮಗೆ ಸಲ್ಲಿಸ್ತಾ ಇದ್ದೀವಿ ಸರ್.
ಜಿಲ್ಲಾ ಹಿಂದಿ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಕೊಡೋಳಿ ಹಾಗೂ ಕಾರ್ಯಾಧ್ಯಕ್ಷರಾದ ಶ್ರೀ ಚನ್ನಗೌಡರ ಸರ್ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು.
ದಯಮಾಡಿ.
ಇನ್ನುಳಿದಂತೆ ಎಲ್ಲ ತಾಲೂಕಿನ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಉಪಸ್ಥಿತರಿದ್ದರು.
ಕರ್ಕೊಂಡು ಬಂದ ಕಿಸಿಂದ ಜಿಲ್ಲಾ ಮಟ್ಟದ್ದು, ತಾಲೂಕಾ ಮಟ್ಟದ್ದು ಹಲವಾರು ಕಾರ್ಯಕ್ರಮಗಳನ್ನ ಮಾಡಿ ಪ್ರಕಟಣೆಯನ್ನು ಮಾಡಿದರು. ನೀವು ಮಾಡಿಲ್ಲ ಅಂತ ಹೇಳಕತ್ತಿಲ್ಲ, ಮಾಡಿದ್ದನ್ನ ನಾಲ್ಕು ಮಂದಿಗೆ ಗೊತ್ತಾಗ್ಲಿಲ್ಲ. ಹಂಗಂದ್ರೆ ಬೆಳೆಯವ್ರು ಹೆಂಗ ಬೆಳಿಬೇಕಾಗಿತ್ತಂದ್ರ ನೀವು ಒಂದೇ ವಿಷಯ ಬೋಧಿಸುವಂಥವ್ರು ಪದೇ ಪದೇ ಕೂಡಬೇಕು. ತಾಲೂಕಿನ ಸಂಘಟನೆ ಇದ್ದಂಥವ್ರು, ತಾಲೂಕಿನ ಸಂಘಟನೆಯ ಪದಾಧಿಕಾರಿಗಳು ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಲಾರ ಕೂಡ್ರಿ, ಹಿಂದಿ ವಿಷಯದ ಬಗ್ಗೆ ಚಿಂತನೆ ಮಾಡ್ರಿ. ಧಾರವಾಡದೊಳಗೆ ನಾನು ಶಿಕ್ಷಣಾಧಿಕಾರಿ ಇದ್ದಾಗ ಅವಾಗೂ ಕೂಡ ಹಿಂದಿ ವಿಷಯದೊಳಗನ ನನಗೆ ಆಸಕ್ತಿ ಭಾಳ ಇತ್ತು. ಅಲ್ಲೆಲ್ಲ ಪ್ರೆಸೆಂಟೇಷನ್ ಒಳಗೆ ಭಟ್ ಸರ್ ಅಂತಿದ್ರು, ಇನ್ನೊಂದಿಬ್ರು ಮೂರು ಜನ ಭಾಳ ಆ್ಯಕ್ಟಿವ್ ಇದ್ರು. ಅವ್ರು ಎಷ್ಟೇ ಆ್ಯಕ್ಟಿವ್ ಇದ್ರು ಅಂದ್ರೆ ಎಲ್ಲನೂ ಅವರೇ ಮುಂದೆ ನಿಂತು ಮಾಡ್ತಿದ್ರು. ಹೀಗಾಗಿ ರಾಜ್ಯ ಮಟ್ಟದಲ್ಲಿ ಧಾರವಾಡದೊಳಗೆ ಹಿಂದಿ ಸಂಘಟನೆ ಚಲೋ ಐತೆ ಅಂತ ಅವಾರ್ಡ್ ಬರ್ತದೆ. ಇಂಥ ದೊಡ್ಡ ಸಂಖ್ಯೆಯೊಳಗೆ ನೀವು ನೀವ ಕೂಡಿ ಚಿಂತನೆ ಮಾಡಲಿಲ್ಲ ಅಂದ್ರೆ ನಿಮ್ಮ ವಿಷಯ ಡೆವಲಪ್ ಆಗೋದಿಲ್ಲ. ಈಗ ಆಲ್ರೆಡಿ ನೆಗ್ಲಿಜೆನ್ಸ್ ಆಗ್ತಾ ಇದೆ. ನಮ್ಮ ಶಿಕ್ಷಕರು ಭಾಳ ಚಂದ ಮೌಲ್ಯಮಾಪನ ಮಾಡ್ತಾರೆ. ನಮ್ಮಲ್ಲಿನೂ ದಂಡ ಕೊಡೋರ ಸಂಖ್ಯೆ ನಿಮ್ಮಷ್ಟು ಗಣಿತದವರಷ್ಟು ಹೆಚ್ಚಿಲ್ಲ, ನಿಮ್ಗಿಂತ ಕಡಿಮೆ ಐತೆ ನಮ್ಮದು. ಅಂದ್ರೆ.